ವೀಕ್ಷಕರೇ, ಭಾರತೀಯ ರೈಲ್ವೆ ಅಂದ್ರೆ ಅದು ಭಾರತದ ಜೀವನಾಡಿ ಇದ್ದ ಹಾಗೆ. ಇದು ವಿಶ್ವದ ನಾಲ್ಕನೇ ಅತಿ ದೊಡ್ಡ ರೈಲ್ವೆ ನೆಟ್ವರ್ಕ್ ಆಗಿದ್ದು, ಇದು ಒಟ್ಟು ಅರವತ್ತೆಂಟು ಸಾವಿರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡ್ಕೊಂಡಿದೆ. ಇಲ್ಲಿ ಪ್ರತಿ ದಿವಸ ಸುಮಾರು ಎಲ್ಲವನ್ನು ಕೂಡ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತೈದು ಸಾವಿರ ರೈಲುಗಳು ಸಂಚಾರ ಮಾಡ್ತವೆ ಮತ್ತೆ ಅಂದಾಜು ಎರಡು ಕೋಟಿ ಪ್ರಯಾಣಿಕರು ನಿತ್ಯ ಸಂಚರಿಸ್ತಾರೆ. ಇದು ಭಾರತೀಯ ಸೇನೆಯ ನಂತರ ದೇಶದಲ್ಲಿ ಅತಿ ಹೆಚ್ಚು ಉದ್ಯೋಗವನ್ನು ಕೊಡುವಂತ ಸಂಸ್ಥೆ ಅಂತ ಕರೆಸ್ಕೊಂಡಿದೆ. ಇದರಲ್ಲಿ ಹದಿನಾಲ್ಕು ಲಕ್ಷ ಜನ ಕೆಲಸ ಮಾಡ್ತಾರೆ ಹಾಗೂ ಇದು ವಿಶ್ವದ ಏಳನೇ ಅತಿ ದೊಡ್ಡ ಉದ್ಯೋಗವನ್ನು ಕೊಡುವಂತ ಸಂಸ್ಥೆಯಾಗಿದೆ. ಆದ್ರೆ ಇಷ್ಟು ದೊಡ್ಡ ಸಂಸ್ಥೆ ಆಗಿದ್ರು ಕೂಡ ಇದು ಯಾವಾಗಲೂ ನಷ್ಟದಲ್ಲಿ ಯಾಕಿರುತ್ತೆ? ಭಾರತೀಯ ರೈಲ್ವೆ ಎಷ್ಟು ಹಣವನ್ನು ಗಳಿಸುತ್ತೆ? ಒಂದು ಮಾಹಿತಿಯ ಪ್ರಕಾರ ಇಲ್ಲಿ ಪ್ರಯಾಣಿಕರ ಟಿಕೆಟ್ಗಳಿಂದ ಲಾಭ ಬರೋದಿಲ್ಲ. ಇಲ್ಲಿ ಇವರ ಅತಿ ದೊಡ್ಡ ಖರ್ಚು ಯಾವುದು? ಎಷ್ಟು ಜನರು ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡ್ತಾರೆ? ಮತ್ತೆ ಗುಟ್ಕಾ ಕಲೆ ಇರುವಂತಹ ಸ್ಥಳಗಳನ್ನ ಸ್ವಚ್ಛ ಮಾಡೋದಕ್ಕೆ ಅವ್ರಿಗೆ ಎಷ್ಟು ಹಣ ಖರ್ಚಾಗುತ್ತೆ? ಭಾರತದಲ್ಲಿ ರೈಲುಗಳು ಯಾಕೆ ಡಿಲೇ ಆಗ್ತವೆ ಮತ್ತೆ ರೈಲುಗಳು ಯಾಕೆ ಹಲವು ಸಲ ಕ್ಯಾನ್ಸಲ್ ಆಗ್ತವೆ? ವೀಕ್ಷಕರೇ, ಮೊದಲಿಗೆ ಈ ರೈಲ್ವೆ ಇತಿಹಾಸದ ಬಗ್ಗೆ ಇದು ಹೇಗೆ ಶುರುವಾಯಿತು ಅಂತ ನೋಡುವುದಾದ್ರೆ, ಬ್ರಿಟಿಷರು ರೈಲ್ವೆನ ಎರಡು ಕಾರಣಗಳಿಗಾಗಿ ಪರಿಚಯ ಮಾಡಿದ್ದು. ಮೊದಲನೇದು, ಅವರು ದೊಡ್ಡ ಲೂಟಿಕೋರಾಗಿದ್ರು. ಅವ್ರಿಗೆ ಭಾರತದಿಂದ ಎಲ್ಲಾ ರೀತಿಯ ಸಂಪನ್ಮೂಲ ಹಾಗೂ ಅಮೂಲ್ಯ ವಸ್ತುಗಳನ್ನ ಕದ್ದು ಲಂಡನ್ಗೆ ಸಾಗಿಸಬೇಕಿತ್ತು. ಆದ್ರೆ ಅದನ್ನ ಭಾರತದ ಮೂಲೆ ಮೂಲೆಯಿಂದ ಹೇಗ್ ಕೊಂಡೊಯ್ಯೋದು? ಆದ್ರಿಂದನೇ ಅವರು ತಮ್ಮ ಸ್ವಂತ ಲಾಭಕ್ಕಾಗಿ ರೈಲನ್ನ ಇಲ್ಲಿ ಪರಿಚಯ ಮಾಡಿದ್ರು. ಭಾರತದಲ್ಲಿ ಮೊದಲಿಗೆ ಸರಕು ಸಾಗಾಣಿಕೆಗಾಗಿ ಗೂಡ್ಸ್ ರೈಲುಗಳು ಓಡಾಡ್ತಿದ್ವು. ಮತ್ತೆ ಮೊದಲ ರೈಲು ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಗ್ರಾನೈಟ್ ಅನ್ನ ಸಾಗಿಸೋದಕ್ಕೆ ಹಳಿ ಮೇಲೆ ತನ್ನ ಓಡಾಟವನ್ನ ಶುರು ಮಾಡಿತ್ತು. ನಂತರ ಭಾರತದಲ್ಲಿ ಜನರ ಓಡಾಟಕ್ಕಾಗಿ ಮತ್ತೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಆದಾಗ ದೇಶದಿಂದ ಓಡಿ ಹೋಗ್ಬೇಕಾದಾಗ ಅವರು ಪ್ಯಾಸೆಂಜರ್ ರೈಲುಗಳನ್ನ ಚಾಲು ಮಾಡಿದ್ರು. ಇದರಿಂದ ನಾವು ಬಂದರನ್ನ ತಲುಪಬಹುದು, ಅಲ್ಲಿಂದ ಲಂಡನ್ಗೆ ಓಡಿ ಹೋಗಬಹುದು ಅನ್ನೋದೇ ಅವರ ಸ್ಪಷ್ಟ ಉದ್ದೇಶ ಆಗಿತ್ತು. ಮೊದಲ ಪ್ಯಾಸೆಂಜರ್ ರೈಲು ಸಾವಿರದ ಎಂಟುನೂರ ಐವತ್ಮೂರರ ಏಪ್ರಿಲ್ ಹದಿನಾರನೇ ತಾರೀಕು ಮುಂಬೈನ ಪೋರ್ ಬಂದರ್ನಿಂದ ಥಾಣೆವರೆಗೂ ಪ್ರಯಾಣ ಮಾಡ್ತು. ಈ ಒಂದು ರೈಲಿನಲ್ಲಿ ಹದಿನಾಲ್ಕು ಬೋಗಿಗಳು ಮತ್ತು ನಾನೂರು ಜನ ಪ್ರಯಾಣಿಕರಿದ್ರು. ಈ ಒಂದು ರೈಲು ಮಾರ್ಗವನ್ನ ನಿರ್ಮಾಣ ಮಾಡೋದಕ್ಕೆ ಬಳಸಿದಂತ ಸ್ಟೀಲ್ ಬ್ರಿಟಿಷ್ ಸ್ಟೀಲ್ ನಿಂದ ಬಂದಿತ್ತು. ಮತ್ತೆ ಅದಕ್ಕಾಗಿ ಹಣ ಭಾರತದಿಂದಲೇ ಹೋಗ್ತಿತ್ತು. ಅಂದ್ರೆ ಭಾರತದ ಹಣದಿಂದ ಬ್ರಿಟಿಷ್ ಸ್ಟೀಲ್ ಅನ್ನ ಶ್ರೀಮಂತಗೊಳಿಸಿ ಅದರಿಂದ ಲಾಭವನ್ನ ಗಳಿಸಲಾಯಿತು. ಮತ್ತೆ ಅವರು ತಮ್ಮ ಸ್ವಂತ ಲಾಭಕ್ಕಾಗಿ ಟ್ರ್ಯಾಕ್ ಅನ್ನು ಹಾಕಿದ್ರು. ಆದ್ರಿಂದ ಬ್ರಿಟಿಷರು ನಮ್ಗೆ ರೈಲ್ವೆನ ಬಿಟ್ಟು ಹೋದ್ರು ಅಂತ ಯಾವತ್ತಿಗೂ ನೀವು ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಬದಲಿಗೆ ಅವರ ಕಿಡಿಗೇಡಿತನದ ಬಗ್ಗೆ ಕೇಳಿ. ವೀಕ್ಷಕರೇ, ವಿಶ್ವಯುದ್ಧ ಸಂಭವಿಸಿದಾಗ ಅವ್ರಿಗೆ ಸ್ಟೀಲ್ನ ಅವಶ್ಯಕತೆ ಇತ್ತು. ಅವರು ಇಲ್ಲಿಂದ ಟ್ರ್ಯಾಕ್ ಅನ್ನ ಕಿತ್ಕೊಂಡೋಗಿ ಅದನ್ನ ಕರಗಿಸಿ ಯುದ್ಧದಲ್ಲಿ ಬಳಸಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದೇಶ ವಿಭಜನೆ ಆದಾಗ ಅದರ ನಲವತ್ತು ಪರ್ಸೆಂಟ್ ಭಾಗ ಪಾಕಿಸ್ತಾನಕ್ಕೆ ಹೋಯಿತು. ಮತ್ತೆ ಅರವತ್ತು ಪರ್ಸೆಂಟ್ ನಮ್ಮ ಬಳಿನೇ ಉಳಿತು. ನಮ್ಮ ಬಳಿ ಇದ್ದಂತ ಅರವತ್ತು ಪರ್ಸೆಂಟ್ ರಲ್ಲಿ ಪಾಕಿಸ್ತಾನದಿಂದ ಬರ್ತಿದ್ದಂತ ನಮ್ಮ ರೈಲುಗಳನ್ನ ಸುಟ್ಟು ಒಡೆದು ಹಾಳು ಮಾಡಿ ಕಳಿಸ್ತಿದ್ರು. ಆಗ ಅನೇಕ ಉದ್ಯೋಗಿಗಳು ಹಿಂದಿರುಗಲೇ ಇಲ್ಲ ಹಾಗೂ ಕೆಲವರು ಕೆಲಸವನ್ನ ಬಿಟ್ರು. ಒಟ್ಟಾರೆಯಾಗಿ ನಲವತ್ತೇಳರ ನಂತರ ರೈಲ್ವೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಇತ್ತು. ಅದರ ಅರ್ಧ ಭಾಗ ಪಾಕಿಸ್ತಾನದಲ್ಲೇ ಇತ್ತು. ಹೀಗಾಗಿ ನಾವು ಅಂದ್ರೆ ಭಾರತೀಯರು ಶೂನ್ಯದಿಂದನೇ ಇವತ್ತಿನವರೆಗೂ ಅದನ್ನು ಅಭಿವೃದ್ಧಿ ಪಡಿಸಿದ್ದೇವೆ. ಆದ್ರಿಂದ ಇದು ಭಾರತೀಯ ರೈಲ್ವೆ. ಈಗ ಭಾರತೀಯ ರೈಲ್ವೆ ಎಷ್ಟು ದೊಡ್ಡದು ಅಂತ ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಇದರ ಒಟ್ಟು ರನ್ನಿಂಗ್ ಡಿಸ್ಟೆನ್ಸ್ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಅಷ್ಟು ಇದೆ. ಮತ್ತೆ ಇದರ ಒಟ್ಟು ಟ್ರ್ಯಾಕ್ನ ಉದ್ದ ಸುಮಾರು ಒಂದು ಲಕ್ಷದ ಮೂವತ್ತೈದು ಸಾವಿರ ಕಿಲೋಮೀಟರ್ ಅಷ್ಟು ಇದೆ. ಮತ್ತೆ ಇವತ್ತಿನ ಮಟ್ಟಿಗೆ ಪ್ರತಿ ದಿವಸ ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ಟ್ರ್ಯಾಕ್ನ ಹೆಚ್ಚುವರಿಯಾಗಿ ನಿರ್ಮಿಸಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಪ್ರತಿ ದಿವಸ ಸುಮಾರು ಹದಿಮೂರು ಸಾವಿರದ ಇನ್ನೂರು ರೈಲುಗಳು ಕಾರ್ಯವನ್ನ ನಿರ್ವಹಿಸ್ತಿದ್ವು ಮತ್ತೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ನಿಲ್ದಾಣಗಳ ಮೂಲಕವೂ ಹಾದು ಹೋಗ್ತಿದ್ವು. ಮತ್ತೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಟ್ಟು ಭಾರತೀಯ ರೈಲ್ವೆಯಲ್ಲಿ ಸುಮಾರು ಆರ್ನೂರ ತೊಂಬತ್ತು ಕೋಟಿ ಪ್ರಯಾಣಿಕರು ಪ್ರಯಾಣಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಸರಕು ಸಾಗಣೆ ರೈಲುಗಳು ಸಂಚಾರ ಮಾಡಿವೆ ಹಾಗೂ ಇವು ನೂರ ಐವತ್ತೆಂಟು ಟನ್ ಸರಕುಗಳನ್ನ ಸಾಗಿಸಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದರವರೆಗೂ ಭಾರತೀಯ ರೈಲ್ವೆ ಸುಮಾರು ಮೂರು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಸರಕು ಬೋಗಿಗಳನ್ನ ಮತ್ತು ತೊಂಬತ್ತೊಂದು ಸಾವಿರದ ಒಂಬೈನೂರ ನಲವತ್ತೆಂಟು ಪ್ರಯಾಣಿಕರ ಬೋಗಿಗಳನ್ನ ಹೊಂದಿದೆ. ವೀಕ್ಷಕರೇ, ಈಗ ಭಾರತೀಯ ರೈಲ್ವೆ ಒಟ್ಟು ಎಷ್ಟು ಹಣವನ್ನು ಗಳಿಸುತ್ತೆ, ಎಲ್ಲಿಂದ ಗಳಿಸುತ್ತೆ ಮತ್ತು ಮುಖ್ಯವಾಗಿ ಅದು ಯಾಕೆ ನಷ್ಟದಲ್ಲಿದೆ ಅಂತ ತಿಳಿಯೋಣ. ಮೊದಲನೇದಾಗಿ ನಮ್ಮ ಭಾರತೀಯ ರೈಲ್ವೆಯ ಒಟ್ಟು ಆದಾಯ ಎರಡು ಲಕ್ಷದ ಎಪ್ಪತ್ತೆಂಟು ಸಾವಿರದ ಐನೂರು ಕೋಟಿ ರೂಪಾಯಿಗಳು. ನೀವು ಇದನ್ನು ಬಹಳ ದೊಡ್ಡ ಆದಾಯ ಅಂತ. ಇದರಲ್ಲಿ ಪ್ರಯಾಣಿಕರ ಟಿಕೆಟ್ಗಳಿಂದ ಬರುವಂತಹ ಹಣ ಕೇವಲ ಎಂಬತ್ತು ಸಾವಿರ ಕೋಟಿ ಮಾತ್ರ. ಅಂದ್ರೆ ಅದು ಇವರ ಒಟ್ಟು ಆದಾಯದ ಕೇವಲ ಇಪ್ಪತ್ತೆಂಟು ಪರ್ಸೆಂಟ್ ಮಾತ್ರ. ಹಾಗಾದ್ರೆ ಪ್ರಯಾಣಿಕರಿಂದ ಕೇವಲ ಇಪ್ಪತ್ತೆಂಟು ಪರ್ಸೆಂಟ್ ಬಂದ್ರೆ ಉಳಿದಂತ ಎಪ್ಪತ್ತೆರಡು ಪರ್ಸೆಂಟ್ ಎಲ್ಲಿಂದ ಬರುತ್ತೆ? ಉಳಿದಂತ ಎಪ್ಪತ್ತೆರಡು ಪರ್ಸೆಂಟ್ ರಲ್ಲಿ ಅತಿ ದೊಡ್ಡ ಪಾಲು ಸರಕು ಸಾಗಣೆಯ ಆದಾಯ. ಇದನ್ನ ಫ್ರೇಟ್ ರೆವೆನ್ಯೂ ಅಂತ ಕರೀತಾರೆ. ಅಂದ್ರೆ ಇವರು ಸರಕನ್ನ ಸಾಗಿಸುವಂತ ಶುಲ್ಕನೇ ಒಂದು ಲಕ್ಷದ ಹದಿನೆಂಟು ಸಾವಿರ ಕೋಟಿ ಇದೆ. ಇದು ಪ್ರಯಾಣಿಕರಿಂದ ಬರುವಂತ ಆದಾಯಕ್ಕಿಂತ ಒಂದು ಲಕ್ಷ ಕೋಟಿ ಹೆಚ್ಚು. ಮತ್ತೆ ಇದು ಅವರ ಒಟ್ಟು ಆದಾಯದ ಅರವತ್ತೈದು ಪರ್ಸೆಂಟ್ ಅಷ್ಟು ಆಗುತ್ತೆ. ಈ ಅರವತ್ತೈದು ಪರ್ಸೆಂಟ್ ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಸಾಗಿಸುವಂತಹ ಸರಕು ಕಲ್ಲಿದ್ದಲು, ಎರಡನೇ ಸ್ಥಾನದಲ್ಲಿ ಸಿಮೆಂಟ್, ಮತ್ತೆ ನಂತರದ ಸ್ಥಾನದಲ್ಲಿ ಕಬ್ಬಿಣದ ಅದಿರುಗಳು ಕ್ರಮವಾಗಿ ಬರ್ತವೆ. ಈ ಎಲ್ಲ ಭಾರವಾದಂತಹ ಸರಕುಗಳನ್ನ ಪೂರ್ಣವಾಗಿ ತುಂಬಿಕೊಂಡು ಹೋಗುವಂತಹ ಸರಕು ಸಾಗಾಣಿಕೆ ರೈಲುಗಳಿಂದಲೇ ಈ ರೈಲ್ವೆ ಮುಖ್ಯವಾಗಿ ಹಣವನ್ನ ಗಳಿಸ್ತಾ ಇದೆ. ಇದರ ಜೊತೆ ಇತರೆ ಆದಾಯಗಳಿಂದನೂ ಕೂಡ ಈ ರೈಲ್ವೆ ಸುಮಾರು ಹದಿನೆಂಟುವರೆ ಸಾವಿರ ಕೋಟಿಗಳನ್ನ ಗಳಿಸುತ್ತೆ. ಅಂದ್ರೆ ಅದು ಇವರ ಒಟ್ಟು ಆದಾಯದ ಏಳು ಪರ್ಸೆಂಟ್ ನಷ್ಟು ಆಗುತ್ತೆ. ಈಗ ಇವರ ಇತರೆ ಆದಾಯದಲ್ಲಿ ಏನೆಲ್ಲ ಬರುತ್ತೆ ಅಂತ ನೋಡೋಣ. ಮೊದಲಿಗೆ ದೊಡ್ಡ ಸರಕು. ಇದರಲ್ಲಿ ಇಡೀ ರೈಲು ತುಂಬಿ ಬುಕ್ ಆಗುತ್ತೆ. ಅದು ಫ್ರೈಟ್ ಆದಾಯಕ್ಕೆ ಹೋಯಿತು. ಇದರ ಹೊರತಾಗಿ ಸಣ್ಣ ಪಾರ್ಸಲ್ಗಳು ಕೂಡ ಇರ್ತವೆ. ಉದಾಹರಣೆಗೆ ಪೋಸ್ಟ್, ಆಹ್ವಾನ ಪತ್ರಗಳು ಅಥವಾ ಎಂಎಸ್ಎಂಇಗಳ ಸಣ್ಣ ಪ್ಯಾಕೇಜ್ಗಳು ಕೂಡ ಇರ್ತವೆ. ಈ ಒಂದು ಪ್ಯಾಕೇಜ್ಗಳಿಂದಲೂ ಕೂಡ ರೈಲ್ವೆ ಆದಾಯವನ್ನು ಗಳಿಸುತ್ತೆ. ಅದರಲ್ಲಿ ಮೋಟಾರ್ ಸೈಕಲ್ ಸಾಗಣೆಯು ಕೂಡ ಇರುತ್ತೆ. ವೀಕ್ಷಕರೇ, ನೀವು ರೈಲ್ವೆಯಲ್ಲಿ ಸಾಕಷ್ಟು ಜಾಹೀರಾತುಗಳನ್ನು ಕೂಡ ನೋಡಿರ್ತೀರ. ಕೆಲವು ರೈಲುಗಳ ಮೇಲೆ, ಕೆಲವು ಪ್ಲಾಟ್ಫಾರ್ಮ್ಗಳ ಮೇಲೆ ಈ ರೀತಿಯ ಜಾಹೀರಾತುಗಳಿಂದಲೂ ಕೂಡ ಈ ರೈಲ್ವೆ ಹಣವನ್ನು ಗಳಿಸುತ್ತೆ. ನಂತರ ಪ್ಲಾಟ್ಫಾರ್ಮ್ನಲ್ಲಿ ಇರುವಂತಹ ಕ್ಯಾಂಟೀನ್ನ ಬಾಡಿಗೆಯಿಂದ ಮತ್ತೆ ಸ್ವಂತ ಕ್ಯಾಂಟೀನ್ ಕೆಲಸ ಕಾರ್ಯದಿಂದಲೂ ಕೂಡ ಅದು ಹಣವನ್ನ ಗಳಿಸುತ್ತೆ. ಇನ್ನು ಈ ರೈಲ್ವೆಗೆ ಬಹಳಷ್ಟು ಭೂಮಿ ಇದೆ. ಅದರಲ್ಲಿ ಕೆಲವೊಂದಷ್ಟು ಜಾಗವನ್ನು ಅದು ಬಾಡಿಗೆಗೂ ಕೊಡುತ್ತೆ. ಅದರಿಂದನೂ ಕೂಡ ಅದಕ್ಕೆ ಹಣ ಬರುತ್ತೆ. ಕೆಲವು ನಿರ್ದಿಷ್ಟ ಉದ್ದೇಶಗಳಿಗಾಗಿ ರೈಲ್ವೆ ತನ್ನ ಬೋಗಿಗಳನ್ನ ಬಾಡಿಗೆಗೆ ಕೊಡುತ್ತೆ. ಸಿನಿಮಾ ಶೂಟಿಂಗ್ ಆಗಿ ಬಾಡಿಗೆ ಕೊಟ್ರೆ ಅದರಿಂದ ಬರುವಂತ ಬಾಡಿಗೆ ಕೂಡ ಅದರ ಆದಾಯನೇ. ಅಥವಾ ಯಾವುದೋ ಖಾಸಗಿ ಉದ್ಯಮಿ ಒಂದು ಅಥವಾ ಎರಡು ದಿವಸವರೆಗೂ ನಿಮ್ಮ ಸರಕು ರೈಲಿನ ಮಾರ್ಗ ನಮಗೆ ಬೇಕು ಅಂತ ಕೇಳಿದ್ರೆ ಆಗ ಅದನ್ನ ಅವ್ರಿಗೆ ಬಾಡಿಗೆ ಕೊಟ್ಟು ಅದರ ಬಾಡಿಗೆಯನ್ನು ಕೂಡ ರೈಲ್ವೆ ತೆಗೆದುಕೊಳ್ಳುತ್ತೆ. ಇದರ ಜೊತೆಗೆ ಇದು Maharaja Express, Orissa Express, Palace on Wheel ನಂತಹ ಅನೇಕ ಪ್ರವಾಸಿ ರೈಲುಗಳನ್ನು ಕೂಡ ಇದು ಓಡಿಸುತ್ತೆ. ಇವುಗಳಿಂದ ಬರುವಂತಹ ಹಣ ಕೂಡ ಇತರ ಆದಾಯದಲ್ಲಿ ಸೇರುತ್ತೆ. ಇದರ ಹೊರತಾಗಿ ನೀವು ಟಿಕೆಟ್ ಅನ್ನ ಬುಕ್ ಮಾಡುವಾಗ ಕೊಡುವಂತ ಅನುಕೂಲ ಶುಲ್ಕ ಅಂದ್ರೆ ಅದರ ಕನ್ವೀನಿಯನ್ಸ್ ಫೀಸ್ ಕೂಡ ರೈಲ್ವೆ ಆದಾಯಕ್ಕೇನೆ ಹೋಗುತ್ತೆ. ಒಟ್ಟಾರೆಯಾಗಿ ಇಷ್ಟೆಲ್ಲ ವಿಷಯಗಳಿಂದ ಭಾರತೀಯ ರೈಲ್ವೆ ಸುಮಾರು ಎರಡು ಲಕ್ಷದ ಎಪ್ಪತ್ತೆಂಟುವರೆ ಸಾವಿರ ಕೋಟಿ ರೂಪಾಯಿಯನ್ನ ಗಳಿಸುತ್ತೆ.
ಅಲ್ಲ, ಇಷ್ಟೆಲ್ಲ ಗಳಿಸಿದ್ರು ಕೂಡ ಅದು ಯಾಕೆ ನಷ್ಟದಲ್ಲಿದೆ ಅಂತ ಕೇಳುವುದಾದ್ರೆ ಇದು ಕೇವಲ ಇದರ ಆದಾಯದ ವಿವರ. ಈಗ ಖರ್ಚಿನ ಕಡೆಗೆ ಬರೋಣ. ಅಂದ್ರೆ ಈಗ ಅದರಲ್ಲಿ ಕೆಲಸ ಮಾಡ್ತಿರುವಂತಹ ಹದಿನಾಲ್ಕು ಲಕ್ಷ ಜನರ ಸಂಬಳ, ಮೇಂಟೆನೆನ್ಸ್, ಸರಕು ಸೇವಾ ಶುಲ್ಕ ಮತ್ತು ಮತ್ತೆ ರುಟೀನ್ ಮೇಂಟೆನೆನ್ಸ್ಗೆ ಅದಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಬೇಕಾಗುತ್ತೆ. ಇದ್ರ ಜೊತೆ ನಿವೃತ್ತಿ ಹೊಂದುವರ ಪಿಂಚಣಿ ಮೊತ್ತನೇ ಸುಮಾರು ಅರವತ್ತೇಳು ಸಾವಿರ ಕೋಟಿ ಅದರ ಬೊಕ್ಕಸದಿಂದ ಹೋಗುತ್ತೆ. ಇದರ ಹೊರತಾಗಿ ಸವಕಳಿ ವೆಚ್ಚ ಅಂದ್ರೆ ಡೆಪ್ರಿಸಿಯೇಷನ್ ಚಾರ್ಜ್ ಒಂದು ಸಾವಿರ ಕೋಟಿ ಮತ್ತು ಇತರ ಖರ್ಚುಗಳಿಗೆ ಎರಡ್ ಸಾವಿರದ ಏಳ್ನೂರು ಕೋಟಿ ಹಣ ಬೇಕು. ವೀಕ್ಷಕರೇ, ಇಲ್ಲಿ ಈ ಬಗ್ಗೆ ಒಂದು ಸಣ್ಣ ಅಂಕಿಅಂಶದ ವಿವರ ಇದೆ. ಅದನ್ನು ಕೇಳಿದ್ರೆ ನಿಮ್ಮ ತಲೆ ಸ್ವಲ್ಪ ತಿರುಗಬಹುದು. ಪ್ರತಿ ವರ್ಷ ಈ ರೈಲ್ವೆ ಸುಮಾರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡುತ್ತೆ. ಯಾಕೆ ಗೊತ್ತಾ? ಇದೇನು ಯಾವುದೋ ರೈಲ್ವೆ ಇಲಾಖೆಯ ಅಭಿವೃದ್ಧಿಯ ಕಾರ್ಯಕಲ್ಲ, ಅದು ಖರ್ಚಾಗೋದು ಗುಟ್ಕಾದಿಂದ. ಹೌದು, ಜನ ಮಾಡುವಂತ ರಂಗೋಲಿ ಕಲೆಗಳನ್ನ ಸ್ವಚ್ಛ ಮಾಡೋದಕ್ಕೆ ಸಾವಿರದ ಇನ್ನೂರು ಕೋಟಿ ಅಂದ್ರೆ ನೀವು ನಂಬ್ತೀರಾ? ನೂರ ಇಪ್ಪತ್ತು ಕೋಟಿಯಲ್ಲಿ VandeBharat ರೈಲನ್ನ ನಿರ್ಮಾಣ ಮಾಡಲಾಗಿದೆ. ಅಂದ್ರೆ ರೈಲುಗಳಲ್ಲಿ ಜನ ತಿಂದು ಉಗಿಯುವಂತ ಗುಟ್ಕಾವನ್ನ ಸ್ವಚ್ಛ ಮಾಡೋದಕ್ಕೆ ಖರ್ಚು ಮಾಡುವಂತ ಹಣದಿಂದ ಸುಮಾರು ಹತ್ತು VandeBharat ರೈಲುಗಳನ್ನ ನಿರ್ಮಿಸಬಹುದು. ವೀಕ್ಷಕರೇ, ನಮ್ಮ ಇಸ್ರೋ ಕೇವಲ ನಾನೂರ ಐವತ್ತು ಕೋಟಿ ರೂಪಾಯಲ್ಲಿ ಮಂಗಳಯಾನವನ್ನ ಮಾಡಿತ್ತು. ಅಂದ್ರೆ ರೈಲ್ನಲ್ಲಿ ಗುಟ್ಕದ ಸ್ವಚ್ಛತೆಗೆ ಖರ್ಚನ್ನ ಮಾಡುವಷ್ಟು ಹಣದಲ್ಲಿ ಇಸ್ರೋ ಮೂರು ಬಾರಿ ಅಂತ ಮಂಗಳಯಾನಕ್ಕೆ ತನ್ನ ಉಪಗ್ರಹವನ್ನ ಕಳಿಸಬಹುದು. ವೀಕ್ಷಕರೇ, ಈ ಗುಟ್ಕಾ ತಿನ್ನುವಂತ ಜನರ ಹವಾ ಯಾವ ರೇಂಜ್ ಇದೆ ಅಂತ ನಾವು ಇದರಿಂದನೇ ಲೆಕ್ಕ ಹಾಕಬಹುದು. ಈಗ ಇದರ ಎಲ್ಲ ಒಟ್ಟಾರೆ ಖರ್ಚು ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಏಳ್ನೂರು ಕೋಟಿಯಷ್ಟು ಆಯಿತು. ಈಗ ಎರಡು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಕೋಟಿಯನ್ನ ಗಳಿಸಿದ್ರು ಅದರ ಖರ್ಚು ಎರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಕೋಟಿಯಷ್ಟು ಆಯ್ತು. ಅಂದ್ರೆ ಅಲ್ಲಿ ಉಳಿಯುವಂತ ನಿವ್ವಳ ಹೆಚ್ಚುವರಿ ಅಂದ್ರೆ ಅದು ಕೇವಲ ಎರಡ್ ಸಾವಿರದ ಎಂಟುನೂರು ಕೋಟಿ ಮಾತ್ರ. ಹಾಗಾದ್ರೆ ಎರಡ್ ಸಾವಿರದ ಎಂಟುನೂರು ಕೋಟಿ ಉಳಿತಲ್ಲ, ಅದು ಲಾಭನೇ ಅಲ್ವಾ ಅಂತ ನೀವು ಹೊಸ ಟ್ರ್ಯಾಕ್ ಗಳನ್ನ ಹಾಕೋದಿಕ್ಕೆ ಹಣ ಬೇಡವಾ? ಹೊಸ ರೈಲುಗಳನ್ನ ಹೇಗ್ ತಯಾರಿಸೋದು, ಸೌಲಭ್ಯಗಳನ್ನ ಹೇಗ್ ಸುಧಾರಿಸೋದು, ಇದೆಲ್ಲಕ್ಕೂ ರೈಲ್ವೆ ಇಲಾಖೆ ಏನ್ ಮಾಡ್ಬೇಕು? ಈ ರೈಲ್ವೆಯ ಕಾರ್ಯನಿರ್ವಹಣಾ ಅನುಪಾತ ಅಂದ್ರೆ ಅದರ ಆಪರೇಟಿಂಗ್ ರೇಷಿಯೋ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಇಪ್ಪತ್ತೆರಡರಷ್ಟು ಇದೆ. ಅಂದ್ರೆ ಅದು ನೂರು ರೂಪಾಯಿನ ಗಳಿಸಿದ್ರೆ ಅದರಲ್ಲಿ ತೊಂಬತ್ತೆಂಟು ರೂಪಾಯಿ ಇಪ್ಪತ್ತೆರಡು ಪೈಸೆ ಕೇವಲ ಅದರ ಕಾರ್ಯಾಚರಣೆಗೆನೆ ಹೋಗುತ್ತೆ. ಈ ರೀತಿಯಾದಾಗ ಅಲ್ಲಿ ಏನು ಕೂಡ ಉಳಿಯೋದಿಲ್ಲ. ಮತ್ತೆ ಈ ಗುಟ್ಕವನ್ನ ತಿನ್ನೋರ ಹೊರತಾಗಿ ಈ ರೈಲು ಬೋಗಿಗಳಲ್ಲಿ ಕಳ್ತನ ಮಾಡೋರು ಕೂಡ ಇದ್ದಾರೆ. ಯಾರೋ ದಿಂಬನ್ನ ಕದೀತಾರೆ, ಯಾರೋ ಬೆಡ್ಶೀಟ್ ಅನ್ನ ಕದೀತಾರೆ, ಯಾರೋ ರೈಲ್ನ ಕಿಟಕಿಯನ್ನ ಒಡೆದು ಓಡ್ ಹೋಗ್ತಾರೆ, ಮತ್ತೆ ಅನೇಕರು ಟಿಕೆಟ್ ಇಲ್ಲದೆ ಪ್ರಯಾಣಿಸ್ತಾರೆ. ಈ ಎಲ್ಲ ಖರ್ಚುಗಳನ್ನು ಕೂಡ ಅದು ಇದರಿಂದನೇ ಭರಿಸಬೇಕಾಗುತ್ತೆ. ಮತ್ತೆ ಇಲ್ಲಿ ಒಂದು ಸಣ್ಣ ಅಂಕಿಅಂಶವನ್ನ ಹೇಳ್ತೀನಿ ಕೇಳಿ. ಕಳೆದ ವರ್ಷ ಎಷ್ಟು ಜನರು ಟಿಕೆಟ್ ಇಲ್ಲದೆ ಪ್ರಯಾಣಿಸ್ತಾ ಸಿಕ್ಬಿದ್ದಿದ್ದಾರೆ ಗೊತ್ತಾ? ಅದಕ್ಕೆ ಬಹುತೇಕ ನಿಖರ ಉತ್ತರ ಸುಮಾರು ಎರಡು ಕೋಟಿ ಹದಿನಾರು ಲಕ್ಷ ಜನ ಅಂದ್ರೆ ನೀವು ನಂಬಲೇಬೇಕು. ನಮ್ಮಲ್ಲಿ ಇಷ್ಟು ಜನ ಅಧಿಕೃತವಾಗಿ ಟಿಕೆಟ್ ಇಲ್ಲದೆ ಪ್ರಯಾಣಿಸ್ತಾ ಸಿಕ್ಬಿದ್ದಂತ ಮಂದಿ ಅಂದ್ರೆ ಸಿಕ್ಕಾಕೊಳ್ಳದಿರೋರು ಇನ್ನೂ ಕೂಡ ಅದೆಷ್ಟು ಜನ ಇದ್ದಾರೆ ಅಂತ ನೀವೇನೆ ಅಂದಾಜು ಮಾಡಿ. ಅಥವಾ ಇವರಲ್ಲಿ ಎಷ್ಟು ಜನ ಲಂಚವನ್ನ ಕೊಟ್ಟು ಅಥವಾ ಏನೋ ಒಂದು ಸಬೂಬನ್ನ ಹೇಳಿ ತಪ್ಪಿಸ್ಕೊಂಡವರು ಕೂಡ ಇರ್ತಾರೆ ಅಲ್ವಾ? ಅಂದ್ರೆ ಇದರ ನಷ್ಟ ಎಷ್ಟು ಕೋಟಿ ಆಗಿದೆ ಅಂತ ನೀವೇ ಅಂದಾಜು ಮಾಡಿ. ಮತ್ತೆ ಇಷ್ಟೆಲ್ಲ ನಷ್ಟ ಆಗ್ತಿದ್ರು ಕೂಡ ಹೊಸ ಟ್ರ್ಯಾಕ್ಗಳು ಹೇಗೆ ನಿರ್ಮಾಣವಾಗ್ತಿವೆ, ಹೊಸ ರೈಲುಗಳು ಹೇಗೆ ತಯಾರಾಗ್ತಿವೆ, ಹೊಸ ಕೋಚ್ಗಳು ಹೇಗೆ ನಿರ್ಮಾಣ ಆಗ್ತಿವೆ, ಈ ಹೊಸ ಟೆಕ್ನಿಕಲ್ ಇಂಪ್ರೂವ್ಮೆಂಟ್ ಎಲ್ಲ ಹೇಗೆ ನಡೀತಿದೆ, ಅದರ ನಿಲ್ದಾಣಗಳು ಹೇಗೆ ನಿರ್ಮಾಣ ಆಗ್ತಿವೆ, ಇದಕ್ಕಾಗಿ ಕೇಂದ್ರ ಸರ್ಕಾರ ಹಣ ಕೊಡ್ತಿದೆ ಸರಿ, ಆದ್ರೆ ಎಲ್ಲಿಂದ? ನಮ್ಮ ನಿಮ್ಮಿಂದ ತೆರಿಗೆ ಹಣವನ್ನ ತಗೊಂಡು. ಕಳೆದ ವರ್ಷ ಕೇಂದ್ರ ಸರ್ಕಾರ ರೈಲ್ವೆಗೆ ಸುಮಾರು ಎರಡು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಹಂಚಿಕೆ ಮಾಡಿದೆ. ವೀಕ್ಷಕರೇ, ಈಗ ರೈಲ್ವೆ ಇಲಾಖೆ ಯಾಕೆ ನಷ್ಟದಲ್ಲಿ ಇದೆ ಅಂತ ತಿಳ್ಕೊಂಡ್ರಿ. ಈಗ ರೈಲುಗಳು ಯಾಕೆ ತಡ ಆಗ್ತವೆ, ಅವು ಯಾಕೆ ರದ್ದಾಗ್ತವೆ ಅಂತ ತಿಳಿಯೋಣ. ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಮೊದಲನೇ ಕಾರಣ ಭಾರತದಲ್ಲಿ ಜನಸಂಖ್ಯೆ ಬಹಳಷ್ಟಿದೆ. ಪ್ರತಿ ವರ್ಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಮತ್ತೆ ಆ ಪ್ರಯಾಣಿಕರ ಸಂಖ್ಯೆಗೆ ಹೋಲಿಸಿದ್ರೆ ನಮ್ಮಲ್ಲಿ ರೈಲುಗಳಾಗ್ಲಿ ಟ್ರ್ಯಾಕ್ಗಳಾಗ್ಲಿ ಅಷ್ಟೇನು ಹೆಚ್ಚಾಗ್ತಿಲ್ಲ. ಮತ್ತೆ ನೀವು ಆ ರೈಲುಗಳನ್ನ ನಿರ್ಮಾಣ ಮಾಡೋದಕ್ಕೆ ಯಾಕೆ ಅಷ್ಟು ತಡ, ಅದನ್ನ ಬೇಗ ನಿರ್ಮಿಸಬಹುದಲ್ಲ ಅಂತ ಕೇಳಬಹುದು. ಅವ್ರ ಬಳಿ ಸಾಕಷ್ಟು ಹಣ ಇಲ್ವಾ ಅನ್ನೋದು ನಿಮ್ಮ ಅನುಮಾನ. ಬಜೆಟ್ ಇಂದ ಅವ್ರಿಗೆ ಪ್ರತಿ ವರ್ಷ ಕೂಡ ಸಾಕಷ್ಟು ಹಣ ಬರುತ್ತೆ. ನಮ್ಮಲ್ಲಿ ಸಾಕಷ್ಟು ರೈಲುಗಳು ಮತ್ತು ಕೋಚ್ಗಳು ನಿರ್ಮಾಣ ಆಗ್ತಿವೆ. ಆದ್ರೆ ಅದೇ ವೇಗದಲ್ಲಿ ಟ್ರ್ಯಾಕ್ಗಳು ರೆಡಿ ಆಗ್ತಿಲ್ಲ. ಇಲ್ಲಿ ಟ್ರ್ಯಾಕ್ಗಳು ಲಿಮಿಟ್ ನಲ್ಲಿ ಇರೋದ್ರಿಂದ ಯಾವುದೋ ನಿರ್ದಿಷ್ಟ ಟ್ರ್ಯಾಕ್ ನಲ್ಲಿ ವಿಶೇಷ ಕಾರ್ಯಕ್ರಮದ ಕಾರಣದಿಂದ ಹೆಚ್ಚು ಜನಸಂದಣಿ ಆದ್ರೆ ಉಳಿದಂತ ಟ್ರ್ಯಾಕ್ಗಳ ಕಾರ್ಯಾಚರಣೆ ಮೇಲೂ ಕೂಡ ಅದು ಪರಿಣಾಮವನ್ನ ಬೀರುತ್ತೆ. ಉದಾಹರಣೆಗೆ ದೀಪಾವಳಿ, ದಸರಾ ಸಮಯದಲ್ಲಿ ಅವರಿಗೆ ಹೆಚ್ಚುವರಿ ಒತ್ತಡ ಇರುತ್ತೆ. ಆದ್ರಿಂದ ಕೆಲವು ಮಾರ್ಗಗಳ ಮೂಲಕ ಹೆಚ್ಚಿನ ಜನ ಬರ್ತಾರೆ. ಇದರ ಪರಿಣಾಮ ಕೆಲವು ಮಾರ್ಗಗಳಲ್ಲಿ ರೈಲುಗಳು ತಡ ಆಗ್ತವೆ ಅಥವಾ ಸಿಕ್ಕಾಕೊಳ್ತವೆ. ಇನ್ನು ಈ ವಿಳಂಬಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ನಾವು ವೇಗದ ರೈಲುಗಳನ್ನ ನಿರ್ಮಿಸ್ತೀವಿ, ಆದ್ರೆ ಟ್ರ್ಯಾಕ್ಗಳು ಅದಕ್ಕೆ ಅನುಗುಣವಾಗಿದ್ರೆ ಮಾತ್ರ ಅದು ಓಡುತ್ತೆ. ಅಂದ್ರೆ ವಂದೇ ಭಾರತ್ನ ಗರಿಷ್ಠ ವೇಗ ಗಂಟೆಗೆ ಸುಮಾರು ನೂರ ಎಂಬತ್ತು ಕಿಲೋಮೀಟರ್. ಆದ್ರೆ ಅದರ ಸರಾಸರಿ ಕಾರ್ಯಾಚರಣೆ ವೇಗ ಎಂಬತ್ತು ಕಿಲೋಮೀಟರ್ಗಿಂತ ಕೂಡ ಹೆಚ್ಚು ಓಡೋದಿಲ್ಲ ಅಂತ ಕಂಡುಬಂದಿದೆ. ಅದರ ಗರಿಷ್ಠ ವೇಗ ಕೆಲವು ಮಾರ್ಗಗಳಲ್ಲಿ ನೂರ ಮೂವತ್ತೆರಡು ಕಿಲೋಮೀಟರ್ಗೂ ತಲುಪಿದೆ. ಇದಕ್ಕಿಂತ ಹೆಚ್ಚಾಗೋದಿಲ್ಲ. ಯಾಕೆಂದ್ರೆ ಟ್ರ್ಯಾಕ್ಗಳು ಅದನ್ನ ಸಪೋರ್ಟ್ ಮಾಡಲ್ಲ ಅಥವಾ ಇಲ್ಲಿ ಬಹುತೇಕ ಹಳಿಗಳಿಗೆ ಅದನ್ನ ತಡೆಯುವಂತ ಶಕ್ತಿ ಇಲ್ಲ. ಇನ್ನು ರೈಲಿನ ಬೋಗಿಗಳಲ್ಲಿ ಜನಸಂದಣಿ ಯಾಕೆ ಹೆಚ್ಚಾಗ್ತಿದೆ? ಎಪ್ಪತ್ತೆರಡು ಸೀಟ್ನ ಕೋಚ್ನಲ್ಲಿ ನೂರ ಎಪ್ಪತ್ತೆರಡು ಜನ ಯಾಕೆ ತುಂಬಿಕೊಳ್ತಾರೆ? ಯಾಕೆಂದ್ರೆ ರೈಲ್ವೆ ತನ್ನ ಲಾಭವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈ ಸ್ಲೀಪರ್ ಕೋಚ್ಗಳನ್ನ ಮತ್ತು ಎಸಿ ಕೋಚ್ಗಳನ್ನ ಹೆಚ್ಚಿಸ್ತಾ ಇದೆ, ಮತ್ತೆ ಜನರಲ್ ಕೋಚ್ಗಳನ್ನ ಕಡಿಮೆ ಮಾಡ್ತಿದೆ. ಸಾಮಾನ್ಯವಾಗಿ ರೈಲುಗಳಲ್ಲಿ ಹಿಂದೆ ನಾಲ್ಕು ಜನರಲ್ ಕೋಚ್ಗಳು ಇರ್ತಿದ್ವು, ಈಗ ಕೇವಲ ಎರಡೇ ಡಬ್ಬಿಗಳು ಮಾತ್ರ ಇರ್ತವೆ. ಅಂದ್ರೆ ಎರಡು ಬೋಗಿಗಳು ಮಾತ್ರ ಇರ್ತವೆ. ಆದ್ರಿಂದ ನಾಲ್ಕು ಬೋಗಿಗಳಲ್ಲಿ ಹೋಗ್ಬೇಕಿದ್ದಂತ ಜನ ಈಗ ಎರಡರಲ್ಲೇ ಹೋಗ್ಬೇಕು. ಇನ್ನು ಇದಲ್ಲದೆಯೂ ಕೂಡ ಅದು ಸೆಲ್ಫ್ ಇಂಪ್ರೂವ್ಮೆಂಟ್ ಹಾಗೂ ತನ್ನ ಸೇವಾ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಏನೇನು ಕ್ರಮವನ್ನು ಅಳವಡಿಸ್ಕೊಳ್ಬಹುದು ಅಂತ ನೀವು ಕೂಡ ಸಲಹೆ ಮೂಲಕ ತಿಳಿಸಿ. ಈ ಎ ಐ ಮತ್ತು ತಂತ್ರಜ್ಞಾನ ಬಳಸಿ ಕಳ್ಳರನ್ನ ಗುರುತಿಸೋದಕ್ಕೆ ಅಥವಾ ವಿಧ್ವಂಸಕ ಕೃತ್ಯಗಳನ್ನ ಮಾಡ್ತಿರೋರನ್ನ, ಕಿಟಕಿಗಳನ್ನ ಒಡೆದು ಓಡ್ತಿರೋರನ್ನ, ವಸ್ತುಗಳನ್ನ ಹಾಳು ಮಾಡ್ತಿರೋರನ್ನ ಹಿಡಿಯೋದಕ್ಕೆ ಸುಲಭ ಆಗಬಹುದು. ಅಂಥವರ ರೀಲ್ಸ್ ಮಾಡಿ, ವಿಡಿಯೋವನ್ನ ಮಾಡಿ, ಮೀಮ್ ಮಾಡಿ ಅವರನ್ನ ನ್ಯಾಷನಲ್ ಲೆವೆಲ್ನಲ್ಲಿ ಅವಮಾನಗೊಳಿಸಿದ್ರೆ ಅಂತ ದರಿದ್ರ ಕೆಲಸ ಮಾಡೋದಕ್ಕೆ ಮತ್ತೊಮ್ಮೆ ಜನ ಹಿಂಜರಿತಾರೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿ ನಾಗರಿಕ ಕೂಡ ಇಲ್ಲಿ ಜವಾಬ್ದಾರನಾಗಿರ್ಬೇಕು. ನಿಮ್ಮ ಪಕ್ಕದವನು ಉಗುಳುತ್ತಿದ್ದಾನೆ ಅಂದ್ರೆ ನಮ್ಗೇನು, ಅದು ನಮ್ಮ ಆಸ್ತಿ ಅಲ್ವಲ್ಲ ಅಂತ ಹೇಳ್ಬೇಡಿ, ಅದು ನಿಮ್ಮದೇ ಆಸ್ತಿ. ಆದ್ರಿಂದ ಯಾರಾದ್ರೂ ಉಗುಳುತ್ತಿರೋದನ್ನ ಅಥವಾ ಏನನ್ನಾದ್ರೂ ಅಲ್ಲಿ ಕದಿತಿರೋದನ್ನ ನೋಡಿದ್ರೆ ನಿರ್ಲಕ್ಷಿಸಬೇಡಿ, ಅವರನ್ನ ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಿಸಿ. ಏಕೆಂದ್ರೆ ನೀವು ಜಾಗೃತರಾಗಿದ್ರೆ ರೈಲ್ವೆ ಕೂಡ ಜಾಗೃತವಾಗುತ್ತೆ. ನೀವು ಟಿಕೆಟ್ ಇಲ್ಲದೆ ಹೋಗಬೇಡಿ. ಮತ್ತೆ ಯಾರಾದ್ರೂ ಆ ರೀತಿ ಹೋಗಿ ರೈಲ್ವೆ ಚೆಕಿಂಗ್ ಮಾಡೋರ ಹತ್ರ ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ರೆ ಅವ್ರಿಗೆ ಅದಕ್ಕೆ ಅವಕಾಶವನ್ನ ಕೊಡಬೇಡಿ. ಇಂಥ ಕ್ರಮಗಳನ್ನ ಮೈಗೂಡಿಸ್ಕೊಂಡೆ ಇವತ್ತು ಜಪಾನ್, ಚೈನಾ, ರಷ್ಯಾ, ಅಮೆರಿಕ ಈ ರೀತಿ ಮೊದಲಾದ ಎಲ್ಲಾ ದೇಶದ ಇಲಾಖೆಗಳು ಕೂಡ ಅಷ್ಟು ಸುಧಾರಿಸಿರೋದು. ನಾವು ನಮ್ಮ ಹಕ್ಕು, ಜವಾಬ್ದಾರಿ ಹಾಗೂ ಕರ್ತವ್ಯ ಇಷ್ಟರಲ್ಲಿ ಸದಾ ಜಾಗೃತರಾಗಬೇಕು. ಹಾಗಾದಾಗ ಮಾತ್ರ ನಮ್ಮ ದೇಶದ ಆಸ್ತಿಗಳು ಸುರಕ್ಷಿತವಾಗಿ ಇರ್ತವೆ ಮತ್ತು ಅಭಿವೃದ್ಧಿಯನ್ನ ಕಾಣ್ತವೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.